ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಜಯಂತಿ ನಿಮಿತ್ತ ಮಾಳಿ ಸಮಾಜ ವಧುವರರ ಸಮಾವೇಶ. ಅಫ್ಜಲಪುರ ಪಟ್ಟಣದ ಸರಸಂಬ ಕಲ್ಯಾಣ ಮಂಟಪದಲ್ಲಿ ಮಾಳಿ ಸಮಾಜದ ವತಿಯಿಂದ ಸಾವಿತ್ರಿಬಾಯಿ ಫುಲೆ ಜಯಂತ್ಯೋತ್ಸವ ನಿಮಿತ್ತ ಸಮಾಜದ ಯುವಕ ಯುವತಿಯರಿಗೆ ವಧುವರರ ಸಮಾವೇಶ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಮಹಾರಾಷ್ಟ್ರದ ಮಾಜಿ ಸಚಿವ ಸಿದ್ದರಾಮ ಮೇತ್ರೆ, ಮಾಳಿ ಸಮಾಜ ಅಫ್ಜಲಪುರ ತಾಲೂಕಿನಲ್ಲಿ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ ಇನ್ನೂ ಬಲಿಷ್ಠರಾಗುವ ಅವಶ್ಯಕತೆ ಇದೆ. ಕೆಲವು ಹಳ್ಳಿಗಳಲ್ಲಿ ಮಾತ್ರ ನಮ್ಮ ಸಮುದಾಯ ಹೆಚ್ಚಿನ ಸಂಖ್ಯೆಯಲ್ಲಿದೆ. ಆದರೆ ಸಮಾಜದ ಮುಖಂಡರು ತಾಲೂಕಿನಾದ್ಯಂತ ಹಳ್ಳಿಗಳಲ್ಲಿ ಇರುವ ನಮ್ಮ ಮಾಲಗಾರ ಸಮಾಜದವರನ್ನ ಒಗ್ಗೂಡಿಸಿ ಇಂತಹ ಕಾರ್ಯಕ್ರಮ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ನಾವೆಲ್ಲರೂ ಯುವ ಪೀಳಿಗೆಗೆ ಮಾದರಿಯಾಗುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು. ಹಿರಿಯರು ಯುವಕರಿಗೆ ಮಾರ್ಗದರ್ಶಕರಾಗಿ ಯುವಕರಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕು. ಸಮಾಜ ಸಂಘಟಿತ ಕಾರ್ಯಕ್ರಮಗಳ ಆಯೋಜನೆಗೆ ಒತ್ತು ನೀಡಬೇಕು ಎಂದರು.
ಸರ್, ಮುಂದಕ್ಕೆ ಬರ್ರಿ, ಮುಂದಕ್ಕೆ ನೀವು. ಸರ್, ಸರ್, ಫೋನ್ ನಿಂತ್ಕೊಳ್ಳಿ ಅಣ್ಣ.
ಇದೇ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ರಾಜೋಟೇಶ್ವರ ಶ್ರೀಗಳು ವಹಿಸಿದ್ರೆ, ಶಿವಶರಣಪ್ಪ ರಜಾಕ ಪಾಟೀಲ್, ಮಕ್ಬೂಲ ಪಟೇಲ್, ಸಿದ್ದರಾಮಪ್ಪ ಮನ್ಮಿ, ಮಹಾಂತಪ್ಪ ಹಳಮನಿ, ಮಹಾದೇವಪ್ಪ ಪಗಡೆ, ವಿಶ್ವನಾಥ ಸರಸಂಬಿ, ಚಂದ್ರಶೇಖರ್ ಕರ್ಜಗಿ, ಶಿವಾನಂದ ಮಾಡಿಯಾಳ, ಸೈಬಣ್ಣ ಕಲ್ಲೋಳಿ, ಗುರುನಾಥ ಅಪಾಶ ಜಗದಿ, ಜಟ್ಟಿಂಗರಾಯ, ಅಖಿಲ ಕರ್ನಾಟಕ ಮಾಲಗಾರ ಸಮಾಜದ ಜಿಲ್ಲಾಧ್ಯಕ್ಷರಾದ ಸಿದ್ದಣ್ಣ ಮಾಲಗಾರ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸಿದ್ದಣ್ಣ ಮಾತಾರಿ, ಜಟ್ಟಿಂಗರಾಯ ಮಾಲಗಾರ, ಶಿವಾನಂದ ಮಾಡಿಯಾಳ, ಕಾಶಿನಾಥ್, Kalyan karnataka news channel ಸಂಸ್ಥಾಪಕರಾದ ಮಹಾದೇವಪ್ಪ ಪಗಡೆ, ಬಸವರಾಜ್, ವಿಶ್ವನಾಥ ಸರಸಂಬಿ, ಶಿವಪ್ಪ, ಆಳಂದ ತಾಲೂಕು ಮಾಲಗಾರ ಸಮಾಜದ ಅಧ್ಯಕ್ಷರಾದ ಪಂಡಿತ್ ಶೇರಿಕಾರ, ಮಕ್ಬೂಲ್ ಪಾಟೀಲ್, ಮಹಾಂತೇಶ್, ಪುರಸಭೆ ಸದಸ್ಯರಾದ ವಿಶ್ವನಾಥ ಮಾಲಗಾರ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.